भद्रं पश्येमाक्षभिर्यजत्राः स्थिरैरङ्गैः सुष्ठुवागुंसस्तनूभिः व्यशेम देवहितं यदायुः। स्वस्ति न इन्द्रो वृद्धश्रवाः, स्वस्ति नः पूषा विश्ववेदाः, स्वस्ति नस्तार्क्ष्यो अरिष्टनेमिः, स्वस्ति नो बृहस्पतिर्दधातु। संग्रवाय महाहस्ते दक्षिणेन विद्माहित्वा तुरिपूर्णिं तुविरेष्णं तुविमघम् तुविमात्रमवोभिः नयित्वा शूरदेवानमर्ता स्वदित्सन्तम् भीमं नगां धारयन्ते।
ಹೌದು, ಅಯೋಧ್ಯೆ ಅಂದ್ರೆ ತಟ್ಟನೆ ನೆನಪಾಗೋದು ಶ್ರೀರಾಮ ಜನ್ಮಭೂಮಿ. ಕೆಲವು ದಶಕಗಳಿಂದ ನಡೆಸಿದ ಹೋರಾಟದ ಪ್ರತಿಫಲವಾಗಿ ಹಿಂದೂಗಳ ಭಾವೈಕ್ಯತೆಗೆ ಪ್ರತೀಕವಾದ ಶ್ರೀರಾಮ ಮಂದಿರ ಬೃಹದಾಕಾರವಾಗಿ ನಿರ್ಮಾಣವಾಗುತ್ತಿದೆ. ಉತ್ತರ ಪ್ರದೇಶದಲ್ಲಿನ ಅಯೋಧ್ಯೆಯಲ್ಲಿ ರಾಮ ಜನ್ಮಭೂಮಿಯಲ್ಲಿ ಮಂದಿರ ನಿರ್ಮಾಣವಾಗುತ್ತಿದ್ದು, ತ್ವರಿತಗತಿಯಲ್ಲಿ ಕಾಮಗಾರಿಯಾಗುತ್ತಿರುವ ಮಂದಿರ ನಿರ್ಮಾಣ ಪ್ರಗತಿಯಲ್ಲಿದೆ.
भद्रं पश्येमाक्षभिर्यजत्राः स्थिरैरङ्गैः सुष्ठुवागुंसस्तनूभिः व्यशेम देवहितं यदायुः। स्वस्ति न इन्द्रो वृद्धश्रवाः, स्वस्ति नः पूषा विश्ववेदाः, स्वस्ति नस्तार्क्ष्यो अरिष्टनेमिः, स्वस्ति नो बृहस्पतिर्दधातु। संग्रवाय महाहस्ते दक्षिणेन विद्माहित्वा तुरिपूर्णिं तुविरेष्णं तुविमघम् तुविमात्रमवोभिः नयित्वा शूरदेवानमर्ता स्वदित्सन्तम् भीमं नगां धारयन्ते।
ಇನ್ನು ಅಯೋಧ್ಯೆಯಲ್ಲಿಯೇ ಕರ್ನಾಟಕದಿಂದ ವೆಂಕಟೇಶ್ ಶರ್ಮಾ ಅವರ ಇಪ್ಪತ್ತು ಮಂದಿ ಸಂಗಡಿಗರೊಂದಿಗೆ ಮೂರು ದಿನಗಳ ಕಾಲ ಗೋಪೂಜೆ, ಗಣಪತಿ ಹೋಮ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಶಾಸ್ತ್ರೋಕ್ತವಾಗಿ ನೆರವೇರಿಸಿದರು.
ಸೀತಾಮಹಾಲಕ್ಷ್ಮ್ಯಾಯ ನಮಃ.
ಪ್ರಿಯಾಯ ಧೀಮಹಿ ತನ್ನಃ ಶ್ರೀರಾಮ ಪ್ರಚೋದಯಾತ್ ಸ್ವಾಹಾ.
ಸೀತಾಮಹಾಲಕ್ಷ್ಮ್ಯಾಯ ನಮಃ.
ರಾಮಜಾಯ ವಿದ್ಮಹೇ ರಾಮಪ್ರಿಯಾಯ ಧೀಮಹಿ ತನ್ನಃ ಸಹೋದಯಂ ವೈ ಪೂರ್ಣಾಹುತಿಃ अस्यामेव प्रतिष्ठति। या फलिनी या फला पुष्पायाश्च पुष्पिणी बृहस्पतिप्रसोदास्वानो
ಇಡೀ ದೇಶದ ಅನೇಕ ಜನ ಪಂಡಿತರು, ವಿದ್ವಾಂಸರು, ವೇದ ಪಂಡಿತರು ಇಲ್ಲಿಗೆ ಆಗಮಿಸಿ ಅವರ ಇಷ್ಟವಾದ ದೇವತೆಯ ಮೂಲಕ ಅರ್ಚನೆಯನ್ನು, ಪೂಜನೆಯನ್ನು ಮತ್ತು ಹೋಮವನ್ನು ನಡೆಸ್ತಾ ಇದ್ದಾರೆ. ಇಲ್ಲಿ ಈಗಾಗಲೇ ಮಹಾರಾಷ್ಟ್ರದ ಇಡೀ ಎಲ್ಲ ಜಿಲ್ಲೆಗಳಿಂದ ಹದಿನೈದು ಹದಿನೈದು ದಿನದ ಬಾರಿಯಂತೆ ವೇದವನ್ನು ಪಾರಾಯಣ ಮಾಡುವಂಥ ಪಂಡಿತರು ಇಲ್ಲಿಗೆ ಬಂದು ಪಾರಾಯಣವನ್ನು ಮಾಡ್ತಾ ಇದ್ದಾರೆ. ಕರ್ನಾಟಕದ ಗೋಕರ್ಣದ ಪಂಡಿತರು ಬಂದು ಇಲ್ಲಿ ಚತುರ್ವೇದ ಸ್ವಾಹಾಕಾರವನ್ನು ಮಾಡಿದ್ದಾರೆ.
ಧಾರ್ಮಿಕ ಪೂಜೆಗಳನ್ನ ನೆರವೇರಿಸಿದ ವೆಂಕಟೇಶ ಶರ್ಮಾ ಹಾಗೂ ತಮ್ಮ ಇಪ್ಪತ್ತು ಮಂದಿ ಸಂಗಡಿಗಳನ್ನ ಟ್ರಸ್ಟ್ ವತಿಯಿಂದ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕದವರಾದ ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಉಸ್ತುವಾರಿ ಗೋಪಾಲ್ಜಿ, ರಾಮ ಮಂದಿರ ನಿರ್ಮಾಣದ ಟ್ರಸ್ಟ್ನ ಸಂಪತ್ ರಾಯ್ ಮತ್ತಿತರರು ಇದ್ದರು.
कोर्टयार्ड जमीन से एक सौ इकसठ फीट ऊंचा शिखर है। उसके चारों ओर एक परकोटा बनाया जा रहा है। परकोटा उत्तर भारत में कोई जानता नहीं, दक्षिण में जानते हैं। वो परकोटा चारों दिशाओं में एक सौ रनिंग मीटर, वो परकोटा चौदह फीट चौड़ा है। उसके भी चार कोनों पर चार मंदिर हैं। अगर भीड़ बढ़ेगी परकोटे में रोटेट कर।
ಒಟ್ನಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಇನ್ನೇನು ಕೆಲವೇ ದಿನಗಳಲ್ಲಿ ಪೂರ್ಣಗೊಳ್ಳಲಿದೆ. ರಾಮ ಮಂದಿರ ನಿರ್ಮಾಣದ ಕನಸು ನನಸಾಗಲಿದೆ. Lakshminarayan, M M T V news, Chikkaballapur.